ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಬಸಳೆ ಗಿಡವನ್ನು ಹೇಗೆ ಬೆಳೆಸಬೇಕು, ಯಾವ ರೀತಿ ನಾವು ಎಲೆಯನ್ನು ತೆಗಿಬಹುದು ಅಂತ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಒಂದಿಷ್ಟು ಎಲೆಯನ್ನು ತಂದು ಇಟ್ಕೊಂಡಿದ್ದೀನಿ. ಎಷ್ಟೆಲ್ಲ ಎಲೆ ಇದೆ ನೋಡಿ, ಎಷ್ಟು ದೊಡ್ಡ ದೊಡ್ಡವಾದ ಹಸಿರು ಹಸಿರಾದ ಎಲೆಯನ್ನು ನಾವು ಪಡಿಬೋದು. ತುಂಬಾ ಸಿಂಪಲಾಗಿ ನಾವು ಬಸಳೆ ಗಿಡವನ್ನು ಬೆಳೆಸ್ಬೋದು. ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು, ಓಕೆನಾ? ನೋಡಿ ಈ ಎಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಸಿರು ಹಸಿರಾದ ದೊಡ್ಡ ದೊಡ್ಡದಾದ ಎಲೆ, ತುಂಬ ಚೆನ್ನಾಗಿ ನಾವು ಮನೆಯಲ್ಲೇ ಬೆಳಿಬೋದು. ನೋಡಿ, ಇದೇ ಬಸಳೆ ಗಿಡ. ನಾನೊಂದು ನಾಲ್ಕರಿಂದ ಐದು ಗಿಡವನ್ನು ಹಾಕಿದ್ದೀನಿ. ಅಂದರೆ ಬೀಜ ಬಿತ್ತಾಗ ಸಸಿ ಆಗುತ್ತೆ ಅಲ್ವಾ, ಅದೇ ಬೀಜದಿಂದ ಬಂದಿರೋ ಸಸಿ ಇದು ನಾಲ್ಕರಿಂದ ಐದಿದೆ. ಹಾಗೆ ಇದನ್ನು ನೆಡುವಾಗ ನಾವು ಮಣ್ಣಿಗೆ, ಖಾಲಿ ಮಣ್ಣಲ್ಲಿ ನೆಡಬಾರ್ದು. ಆ ಮಣ್ಣಿಗೆ ನಾವು ಮನೆಯಲ್ಲೇ ಮಾಡಿರುವಂತಹ ಕೆಲವೊಂದು ಗೊಬ್ಬರ ಇರುತ್ತೆ ಅಲ್ವಾ, ತರಕಾರಿ ಸಿಪ್ಪೆ ಹಾಕಿರೋದು ಅವೆಲ್ಲ ಹಾಕಿ ಒಂದು ಮಣ್ಣು ಅದ್ರ ಜೊತೆಗೆ ತರಕಾರಿ ಸಿಪ್ಪೆ ಎಲ್ಲ ಹಾಕಿ ಒಂದು ಡಬ್ಬಲ್ ಹಾಕಿ ಇಡ್ತೀವಿ ಅಲ್ವಾ, ಅದನ್ನು ಹಾಕಿಯೂ ಕೂಡ ನೆಡ್ಬೋದು, ಚೆನ್ನಾಗಿರುತ್ತೆ, ಓಕೆನಾ? ಖಾಲಿ ಮಣ್ಣಲ್ಲಿ ನೆಟ್ಟಾಗ ಎಷ್ಟು ಚೆನ್ನಾಗಿ ಬೆಳೆಯಲ್ಲ, ಖಾಲಿ ಮಣ್ಣಲ್ಲಿ ಏನೂ ಇರಲ್ಲಲ್ವ. ಹಾಗಾಗಿ ನಾನಿಲ್ಲಿ ಸಸಿ ಹಾಕಿ ಸಸಿಯನ್ನು ಹಾಕಿದ್ದೀನಿ ನೋಡಿ, ಇಷ್ಟು ದೊಡ್ಡ ಆಗಿದೆ. ಹಾಗೆ ಇದ್ರ ಜೊತೆಗೆ ಒಂದು ಹರಿವೆ ಗಿಡನೂ ಇದೆ, ಮೆಣಸಿನ್ಕಾಯಿನ ಗಿಡನೂ ಇದೆ, ಎಲ್ಲ ಬೆಳ್ಕೊಬಿಟ್ಟಿದೆ. ಅಂದರೆ ಅದ್ರ ಮಣ್ಣು ಚೆನ್ನಾಗಿದೆ, ಓಕೆನಾ? ಹಾಗಾಗಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಗೊಬ್ಬರವನ್ನು ಕೂಡ ನಾವು ಮನೆಯಲ್ಲೇ ಮಾಡ್ಬೋದು. ನಮ್ಮಲ್ಲಿ ತರಕಾರಿ ಸಿಪ್ಪೆ ಇರುತ್ತೆ, ಹಣ್ಣಿನ ಸಿಪ್ಪೆ ಇರುತ್ತೆ, ಎಲ್ಲವೇ ಇರುತ್ತೆ ಅಲ್ವಾ. ಅದೆಲ್ಲ ಒಂದು ಟಬ್ಬಲ್ಲಿ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿದರೆ ಅದು ಗೊಬ್ಬರ ಆಗತ್ತೆ. ಒಂದು ನಾಲ್ಕೈದು ತಿಂಗಳಲ್ಲಿ ಬೇಕಷ್ಟು ಆಗತ್ತೆ. ಹಾಗೆ ಇದಕ್ಕೆ ನಾವು ಏನು ಇದನ್ನು ಇಷ್ಟು ದೊಡ್ಡ ಆದ ನಂತರ ನಾವು ಇದಕ್ಕೆ ಕೆಲಸವನ್ನು ಮಾಡಬೇಕು. ಈಗ ಒಂದು ಗಿಡ ನೆಡ್ತೀವಿ ಒಂದು ಮಣ್ಣಲ್ಲಿ, ನಂತರ ಸ್ವಲ್ಪ ದೊಡ್ಡಾಗಬೇಕು ಅಂದರೆ ಈ ರೀತಿ ಎಲೆ ಎಲ್ಲ ಬಂದು ಸ್ವಲ್ಪ ದೊಡ್ಡಾಗಬೇಕು. ನಂತರ ಮತ್ತು ಈ ರೀತಿ ಅದಕ್ಕೆ ಅದರದ್ದು ಬುಡ ಎಲ್ಲ ಸಡಿಲ ಮಾಡಿ ಕೊಡಬೇಕು, ಓಕೆನಾ? ಈ ರೀತಿ ಸಡಿಲ ಮಾಡಿ ಕೊಟ್ಟಾಗ ಅದು ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ತುಂಬ ಅಂದರೆ ಅದರದ್ದು ದಂಟೆಲ್ಲ ದಪ್ಪ ದಪ್ಪವಾಗಿ ಉದ್ದುದ್ದವಾಗಿ ಕೌಲು ಒಡೆದು ಬೆಳೆಯುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ಬೆಳೆದಿದೆ ಅಂತಲೂ ಕೂಡ ತೋರಿಸ್ತೀನಿ. ಹಾಗೆ ಈ ರೀತಿ ಸುತ್ತಲೂ ಎಲ್ಲ ಸ್ವಲ್ಪ ಮಣ್ಣನ್ನೆಲ್ಲ ಸಡಿಲ ಮಾಡಿ ಕೊಟ್ಟಾಗ ಚೆನ್ನಾಗಿರುತ್ತೆ. ನಂತರ ಅವಾಗ ಏನು ಮಾಡಬೇಕು ಗೊತ್ತಾ, ಇಷ್ಟು ದೊಡ್ಡ ಆದ ನಂತರ ಇದಕ್ಕೆ ನಾವು ಮನೆಯಲ್ಲಿ ಫಿಶ್ ತರ್ತೀವಿ ಅಲ್ವಾ, ಅದನ್ನು ತೊಳೆದ ನೀರು ಅಥವಾ ಚಿಕನ್ ತೊಳೆದಿರೋ ನೀರು, ಹೀಗೆ ನಾವು ನೀರನ್ನು ಹಾಕಬೇಕು. ನಾವು ಡೈಲಿ ತಿಂತೀವಿ ಅಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ವಾರಕ್ಕೊಮ್ಮೆ ತಿಂತೀವಿ ಅಂದರೂ ಕೂಡ ಈ ರೀತಿ ನೀರು ಹಾಕ್ಬೋದು. ಹಾಗೆ ಇದಕ್ಕೆ ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕಬೇಕು. ಇದು ಯಾಕೆ ಹಾಕಬೇಕು ಗೊತ್ತಾ? ಇದು ಹಾಕಿದಾಗ ಯಾವುದೇ ರೀತಿಯ ಕೀಟಬಾಧೆ ಏನೂ ಇರಲ್ಲ ಗಿಡಕ್ಕೆ. ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂದರೆ, ಕೆಲವೊಂದು ನೀವು ಬಸಳೆ ಗಿಡ ನೋಡಿರ್ಬೋದು, ಅದಕ್ಕೆ ಒಂದು ರೀತಿ ಕಪ್ಪು ಕಪ್ಪಾದ ಕೀಟಬಾಧೆ ಆಗಿ ಆ ದಂಟೆಲ್ಲ ತಿನ್ನಲಿಕ್ಕೂ ಬರಲ್ಲಲ್ವ, ಆ ರೀತಿಯೆಲ್ಲ ಆಗಲ್ಲ. ಅದಕ್ಕೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಕಾಯಿಂದು ಮೇಲ್ಗಡೆ ಬರುತ್ತಲ್ವ, ತೆಂಗಿನಕಾಯಿಂದು ಸಿಪ್ಪೆ ಜೊತೆ ಬರುತ್ತಲ್ವ, ಅದನ್ನು ಅಂದರೆ ತೆಂಗಿನಕಾಯಿಂದು ನಾರನ್ನು ಹಾಕಬೇಕು. ಇದು ಹಾಕಿದಾಗ ಏನಾಗುತ್ತೆ ಗೊತ್ತಾ, ತುಂಬ ತಂಪಾಗಿ ಇರುತ್ತೆ. ಹಾಗೆ ಗಿಡದ ಬುಡ ಎಲ್ಲ ಚೆನ್ನಾಗಿರುತ್ತೆ. ತೆಂಗಿನ ನಾರು ಹಾಕಿದಾಗ ತುಂಬ ಚೆನ್ನಾಗಿ ಬೆಳೆಯುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ತೆಂಗಿನ ನಾರು ಮತ್ತು ನೀರು ಹಾಕ್ತೀವಿ ಅಲ್ವ ನಾವು, ನೀರನ್ನು ಆದಷ್ಟು ಹಿಡಿದಿಟ್ಟುಕೊಳ್ಳುತ್ತದು, ಗಿಡ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಇವಿಷ್ಟು ಹಾಕಿದರೆ ಸಾಕು, ಅದಕ್ಕೆ ನಾವು ತುಂಬ ಅದು ಇದು ಹಾಕಬೇಕಂತೇನಿಲ್ಲ. ಮಧ್ಯೆ ಮಧ್ಯೆ ಏನಾದರೂ ನೀವು ಮನೆಯಲ್ಲಿ ಮಾಡಿರೋ ಗೊಬ್ಬರ ಅಥವಾ ನಿಮ್ಮಲ್ಲೇ ಆಕಳೆಲ್ಲ ಇದ್ದರೆ ಅದ್ರದ್ದು ಸಗಣಿ ಒಣಗಿಸಿ ಪುಡಿ ಮಾಡಿ ಹಾಕಬೇಕು. ನೋಡಿ, ಅಷ್ಟು ಮಾಡಿದ್ದೀನಿ ಅಲ್ವಾ, ಒಂದು ಹತ್ತು ದಿನ, ಹತ್ತರಿಂದ ಹನ್ನೆರಡು ದಿನ ಬಿಟ್ಟು ನೋಡಿದಾಗ ಇದು ಎಷ್ಟು ಎಷ್ಟು ಉದ್ದ ಆಗಿದೆ ಗೊತ್ತಾ. ತುಂಬ ಉದ್ದುದ್ದಾಗಿ ಎಲೆ ಎಲ್ಲ ತುಂಬಾ ದೊಡ್ಡಾಗಿದೆ ನೋಡಿ. ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ ಅಲ್ವಾ, ಎಲೆ ತೆಗೆದುಕೊಂಡು ಬಂದು ತೋರಿಸಿದ್ದೀನಿ ಅಲ್ವಾ, ಅಷ್ಟು ದೊಡ್ಡ ಆಗಿದೆ ಎಲೆ. ನೋಡಿ ಎಷ್ಟೆಷ್ಟು ಉದ್ದ ಆಗಿದೆ ಅಲ್ವಾ. ನೋಡಿ, ಇನ್ನೂ ಬೆಳೆಯೋದಿದೆ ಇದು. ನಾನಿವತ್ತು ಇದರದ್ದು ಎಲೆ ಎಲ್ಲ ತೆಕ್ಕೊಂಡು ಹೋಗ್ತೀನಿ. ಯಾಕೆ ಗೊತ್ತಾ, ಈ ರೀತಿ ಇಷ್ಟು ಉದ್ದ ಆಗಬೇಕು ಅಂದರೆ ಒಂದು ಐದು ಫುಟು ಆರು ಫುಟು ಉದ್ದ ಆದಮೇಲೆ ಅದರದ್ದು ತುದಿಯನ್ನು ತೆಗಿಬಾರ್ದು. ತುದಿಯಿಂದ ಒಂದು ಆರು ಏಳು ಎಲೆಯ ನಂತರ ಈ ಕಡೆ ಬುಡದ ಹತ್ರ ಹತ್ರ ಇರುತ್ತಲ್ವ, ಅಲ್ಲಿದ ಎಲೆಯನ್ನೆಲ್ಲ ತೆಗಿಬೇಕು ನಾವು. ಈ ರೀತಿ ಒಂದು ಎಲೆನೂ ಇಡಬಾರ್ದು. ಆ ರೀತಿ ಎಲೆಯನ್ನು ತೆಗೆದಾಗ ಅಲ್ಲಿ ಮತ್ತೆ ಚಿಗುರು ಬರುತ್ತೆ. ಈ ದಂಟಿದೆಯಲ್ವ, ಅದಕ್ಕೆ ಚಿಗುರು ಬಂದು ಒಂದು ದಂಟು ಇರೋದು ಆ ಕಡೆ ಈ ಕಡೆ ಬಂದು ಎಲ್ಲ ಕಡೆ ಹರಡು ಹರಡ್ಕೊಬಿಡತ್ತೆ. ಎಷ್ಟು ಬೇಕು ಅಷ್ಟು ಬಸಳೆ ಮನೆ ತುಂಬ ಮನೆ ತುಂಬ ಜನ ತಿನ್ಬೋದು, ಅಷ್ಟು ಬಸಳೆ ಆಗುತ್ತೆ. ನೋಡಿ, ನಾನೆಲ್ಲ ಎಲೆಯನ್ನು ತೆಗಿತೀನಿ ಇವತ್ತು. ಹಾಗೆ ತೆಗೆದ ನಂತರ ನಾವು ಯಾವಾಗ ಯಾವಾಗ ತೆಗಿತೀವಿ ಅಲ್ವಾ, ಆವಾಗ ಅದರದ್ದು ಗಿಡದ ಬುಡಕ್ಕೆ ನಾವು ಏನಾದರೂ ಹಾಕಲೇಬೇಕು, ಓಕೆನಾ. ಪ್ರತಿ ವಾರ ಹೀಗೆ ಫಿಶ್ ತಂದು ತೊಳೆದ ನೀರು, ಹಾಗೆ ನಮ್ಮಲ್ಲೇನಾದರೂ ತರಕಾರಿ ಸಿಪ್ಪೆ ಎಲ್ಲ ಒಣಗಿಸಿ ಇಟ್ಟಿರುವಂಥದ್ದಾದರೂ ಓಕೆ, ಅದನ್ನೆಲ್ಲ ಹೊತ್ತಾಕೋದು ಮಾಡಬೇಕು. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಹೀಗೇನಾದರೂ ಇದ್ದರೆ ಹಾಕ್ತಾ ಇರಬೇಕು. ಅವಾಗದು ಚೆನ್ನಾಗಿ ಬೆಳ್ಕೊಬಿಡುತ್ತೆ.
ನಾನು ಎಲೆಯೆಲ್ಲ ಫಸ್ಟು ತೆಗಿತೀನಿ. ಇದನ್ನು ತಿಂದರೆ ಏನೆಲ್ಲ ಉಪಯೋಗ ಗೊತ್ತಾ? ಇದರಲ್ಲಿ ಕಬ್ಬಿಣಾಂಶ ಅಂತೂ ತುಂಬಾ ಇರುತ್ತೆ. ಈ ಕಾಲಿನ ಪಾದ ಉರಿ, ಯಾವಾಗಲೂ ಉರಿ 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 ಅಂತಲೇ ಇರ್ತಾರೆ ಅಲ್ವಾ? ಅಂದರೆ ಈ ಕಾಲಿನ ಪಾದದ್ದು ಬಿರುಕು ಎಲ್ಲ ಬರುತ್ತೆ ನೋಡಿ, ಅಂಥವ್ರಿಗಂತೂ ಇದು ತುಂಬ ಬೆಸ್ಟು. ಆವಾಗವಾಗ ತಿನ್ನಲೇಬೇಕು. ಇದರಲ್ಲಿ ಕಬ್ಬಿಣಾಂಶ ಅತ್ಯಧಿಕವಾಗಿ ಇರುತ್ತೆ ಇದು. ಮತ್ತು ಹೊಟ್ಟೆ ಉರಿ, ಮೂಲವ್ಯಾಧಿ ಇದ್ದವರಿಗೂ ತುಂಬಾ ಬೆಸ್ಟು. ಯಾವಾಗಲೂ ತಲೆನೋವು ಅಂತ ಇರ್ತಾರಲ್ವ, ಅವರು ಕೂಡ ಈ ಬಸಳೆ ಎಲೆಯನ್ನು ತಿನ್ನಬೇಕು. ಅದು ಹೀಟಿಗೆ ತಲೆನೋವು ಬರೋದು, ಕಣ್ಣು ಉರಿ ಬರೋದು, ಹೀಗೆಲ್ಲ ಆಗತ್ತೆ ಅಲ್ವಾ. ಆವಾಗವಾಗ ಇದನ್ನು ತಿಂತಾ ಇದ್ದರೆ ಆದಷ್ಟು ನಮ್ಮ ದೇಹ ತುಂಬಾ ತಂಪಾಗಿರುತ್ತೆ. ತಂಪಾಗಿ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಉರಿಯಿಂದ ಬರುವಂತಹ ಕೆಲವೊಂದು ರೋಗವನ್ನು ತಡೆಗಟ್ಟುತ್ತೆ ಇದು. ಅವಾಗವಾಗ ತಿನ್ನಬೇಕು ಅಂದರೆ ವಾರಕ್ಕೆ ಒಂದಿನ, ಎರಡು ದಿನ ಹೀಗೆ. ನೋಡಿ ಎಷ್ಟು ನಾನು ತೆಗಿತಾ ಇದ್ದೀನಿ ಈಗ. ಹಾಗೆ ತೆಗೆದ ನಂತರ ಇದಕ್ಕೆ ನಾವು ಮತ್ತೆ ಒಣಗಿದ ಎಲೆಯನ್ನು ಹಾಕ್ತಾ ಇದ್ದೀನಿ. ಇದರ ಮೇಲ್ಗಡೆ ಒಣಗಿದ ಎಲೆ ಎಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ ಅಲ್ವಾ, ಎಲ್ಲ ಮೇಲ್ಗಡೆ ಹಾಕಿ ಅವಾಗ ಅದು ಏನಾಗುತ್ತೆ, ನಾವು ಇವತ್ತು ನಾವು ಎಲೆ ತೆಗ್ದಿದ್ದೀವಿ ಅಂದರೆ ಅವತ್ತೇ ನಾವು ಏನಾದರೂ ಎಲೆಯನ್ನೆಲ್ಲ ಹಾಕಿ ನೀರು ಹಾಕಿಬಿಡ್ಬೇಕು. ಆವಾಗ ಅದಕ್ಕೆ ಅಲ್ಲಿ ಎಲೆ ತೆಗ್ದೀವಿ ಇರ್ತೀವಿ ಅಲ್ವಾ, ಆವಾಗ ಅದಕ್ಕಲ್ಲಿ ಏನು ಯಾವುದೇ ರೀತಿಯ ಗಿಡ ಬಾಡೋದಾಗಲಿ ಒಣಗಿ ಹೋಗೋದಾಗಲಿ ಆಗಲ್ಲ. ಓಕೆನಾ? ಈ ರೀತಿ ಚೆನ್ನಾಗಿ ನೀರನ್ನು ಕೊಡಬೇಕು. ದಿನಕ್ಕೆ ಒಂದೇ ಸಲ ಒಂದು ಟೈಮ್ ನೀರು ಹಾಕಿದರೂ ಸಾಕಾಗತ್ತೆ ಇದಕ್ಕೆ. ಬೇಸಿಗೆಗಾಲದಲ್ಲಂತೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಹೊಟ್ಟೆ ಉರಿ ಹೇಳಿದ್ದೇನೆ ಅಲ್ವಾ, ಹೊಟ್ಟೆ ಉರಿ, ಮೂಲವ್ಯಾಧಿ, ಮೂತ್ರದ ತೊಂದರೆ ಇದ್ದವರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಗರ್ಭಿಣಿಯವರು ತುಂಬ ತಿನ್ನಬಾರ್ದು, ಯಾಕಂದರೆ ಇದು ತುಂಬ ಕೋಲ್ಡ್ ಅಲ್ವಾ, ಹೊಟ್ಟೆಲಿರೋ ಮಗುವಿಗೆ ಸ್ವಲ್ಪ ಕೋಲ್ಡ್ ಆಗೋ ಚಾನ್ಸ್ ಇರುತ್ತೆ. ಹಾಗೆ ಬಾಣಂತಿಯವರು ತಿನ್ನಬಾರ್ದು, ತಿನ್ನಲಿಕ್ಕೆ ಜಾಸ್ತಿ ಹೋಗಬಾರ್ದು. ತಿನ್ನಬೇಕು ಸ್ವಲ್ಪನೇ, ಅದು ಸ್ವಲ್ಪ ಹೀಟ್ ತುಂಬ ತಂಪಾಗದೇ ಇರೋ ಥರ ಮೆಣಸಿನಕಾಳು ಅಂದರೆ ಕಾಳು ಮೆಣಸು ಇವೆಲ್ಲ ಹಾಕಿ ಮಾಡಿಕೊಂಡು ತಿಂದಾಗ ಹೀಟ್ ಅಂದರೆ ತಂಪು, ಅಷ್ಟು ತಂಪಾಗಲ್ಲ. ನೋಡಿ ಎಷ್ಟೆಲ್ಲ ಎಲೆ ಬಂತಲ್ವ, ಎಷ್ಟೆಲ್ಲ ಎಲೆ, ಒಂದು ಏಳೆಂಟು ಮಂದಿಗೆ ಪಲ್ಯ ಮಾಡ್ಬೋದು ಅಷ್ಟು ಎಲೆ ಸಿಕ್ತು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮತ್ತೆಷ್ಟಾಗತ್ತೆ, ಇಡೀ ಎಲ್ಲ ಹರಡ್ಕೊಬಿಡತ್ತೆ. ಎಷ್ಟು ಬೇಕೋ ಅಷ್ಟು ಎಲೆನೂ ಸಿಗತ್ತೆ, ಅದರದ್ದು ದಂಟು ಸಿಗತ್ತೆ ಗೊತ್ತಾ. ಇದು ತುಂಬಾ ನಮ್ಮ ದೇಹಕ್ಕೆ ಆರೋಗ್ಯಕರ ಅಂತ ಹೇಳ್ಬೋದು. ಇದರಲ್ಲಿ ನಮ್ಮ ದೇಹಕ್ಕೆ ಏನೆಲ್ಲ ಬೇಕು ಎಲ್ಲವೂ ಸಿಗತ್ತೆ. ಹಾಗೆ ಇದು ಈ ಶಕೆನಂತೂ ಆದಷ್ಟು ಜಾಸ್ತಿ ಜಾಸ್ತಿ ತಿನ್ನಬೇಕು. ಇದು ಮಳೆಗಾಲದಲ್ಲೂ ಬೆಳೆಯುತ್ತೆ, ಯಾವಾಗಲೂ ಬೆಳೆಯುತ್ತೆ. ಒಂದೆರಡು ಗಿಡ ಹಾಕ್ಕೊಂಡು ಚೆನ್ನಾಗಿ ಬದುಸ್ಕೊಬಿಟ್ರೆ ವರ್ಷ ಪೂರ್ತಿ ನಾವು ಇದನ್ನು ಸೇವಿಸ್ಬೋದು. ಊಟದ ಜೊತೆ ಸಾಂಬಾರು ಮಾಡ್ಬೋದು, ಬೋಂಡ ಮಾಡ್ಬೋದು, ಏನು ಬೇಕು ಅದನ್ನು ಮಾಡಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು. ನೋಡಿದ್ರಿ ಅಲ್ವಾ ಎಷ್ಟೆಲ್ಲ ಸಿಕ್ತು ಬಸಳೆ ಎಲೆ, ತುಂಬಾ ಸಿಕ್ಕಿದೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.